ಏ ಕಮಲವ್ವ, ಏ ಕಮಲವ್ವ, ಬಾರ ಜಲ್ದಿ ಹೊರಗ. ಯಾಕ, ಏನಾಯ್ತು? ಎಷ್ಟು ಗಡಬಡಿದಾಗ ಕರೀಲಿಕತ್ತಿದ್ದಲ್ಲ? ಶೀಲಕ್ಕೊಂದು ಮತ್ತು ಜಯಕ್ಕೊಂದು ಜಗಳ ನಡೆದಲ್ಲ ನೋಡ್ ನಡಿ. ಜಗಳ ನಡೆದದ? ಯಾಕೆ ಜಗಳ ಆಡ್ಲಿಕತ್ತಾರ ಅವರು? ಯವ್ವ, ಏನ್ ಕೇಳ್ತೆ ತಾಯಿ, ಪೂರಾ ಹೊಟ್ಪೇಟಿಗೆ ಬಂದದ. ನಡಿ ಜಲ್ದಿ, ನಡಿ ನಡಿ ಜಲ್ದಿ ನಡಿ, ಮತ್ತೆ ಹೋಗಮ್ಮ. ಏ ಶೀಲಾ, ನೀ ನನ್ ಕೊಡ ಕೊಡ್ತಿ ಏನಿಲ್ಲ ಹೇಳಿಗಿನಿ. ಏನ್ ಅನ್ಪಡಿದ್ದೆ ನೀ? ಒಂದ್ ಸತಿ ಹಿಡಿದು ತಿಳಿತದಿಲ್ಲ ನಿನಗೆ. ನಾ ಯಾಕೆ ತಗೋಲಿ ನೀನ್ ಕೊಡ? ನೀವೆಲ್ಲ ನಾಟಕ ಮೊದಲು ಬಂದ್ ಮಾಡು. ಸೀದಾ ಸೀದಾ ನನ್ನ ಕೊಡ ಕೊಡು ನೀ. ಮತ್ತ ನೀನ್ ಕೊಡ ನಾ ಯಾಕೆ ತಗೋಲಿ? ಯಾಕ್ರೆ ಇಬ್ರು ಎಷ್ಟು ಜಗಳ ಆಡಿಗತ್ತಿರಲ್ಲ, ಏನಾಯ್ತು? ನೋಡಕಲ್ಲವ, ನಂದು ಕೊಡ ತಗೊಂಡ ಹಸಿರು ಕಲರ್ದು ಕೊಡ್ತಾ ಕೊಡಲಾಗಳ ಒಯ್ದು ಮನ್ಯಾಗ ಮುಚ್ಚಿಟ್ಕೊಂಡಾಳ. ನಾ ಯಾವಾಗ ಮುಚ್ಚಿಟ್ಕೊಂಡಿ ನಿಮ್ಮ ಮನ್ಯಾಗ? ನೀ ಯಾವಾಗ ನೋಡಿದ ಅದು? ಏ ಉದಯ್, ಮಾತು ಹೇಳ್ಬೇಡ. ಸೀದಾ ಸೀದಾ ನೀ ನಂದು ಕೊಡ ಕೊಟ್ಟಿ ಚಂದದ, ಇಲ್ಲಂದ್ರ ನೋಡ್ ಮತ್ತ. ಇಲ್ಲಂದ್ರ ಏನ್ ಮಾಡ್ತೀನಿ ನನಗ? ಒಂದ್ ಹೊಡೆದ್ನಲ್ಲ, ನೆನಪ್ ಬರ್ತದ ನಿನಗ ಕೊಡ ಮುಚ್ಚಿಟ್ಟುಕೊಂಡಿದ್ದು. ಏನು, ನನಗೆ ಹೊಡಿತೀನಿ? ಏನು, ನನಗೆ ಹೊಡಿತೀನಂತಿ? ಹೊಡಿ ನೋಡಮ್ಮ. ಏನ್ ಮಸ್ತ್ ನಡೆದದಲ್ಲ ಜಗಳ. ಏವ್ವ, ಸ್ವಲ್ಪ ಸುಮ್ ಕೂಡು, ಕೇಳಿಸ್ಕೊಂಬಂಗಾರ ನಿನಗೊಂದೆರಡು ಉಳ್ತಾ ನೋಡಿ ಏಟ್ ಮತ್ತ. ನಂದೇ ಕೊಡ ತಗೊಂಡು ನನಗೆ ಹೊಡಿತಿ? ಮಾಡ್ತೀನಿ ತಡಿ ನಿನಗ. ಮುಗಿತೇನು ಇವ್ರಿಬ್ಬರದು ಜಗಳ? ಏ, ಎಲ್ಲಿ ಮುಗಿತದವ ತಾಯಿ? ಶೀಲಾ ಹೊಡೆದ್ ಬಿಟ್ಟಳು ಒಂದ್ರಪ್ಪನೆ. ಹಾ, ಶೀಲಾ ಹೊಡೆದ್ ಬಿಟ್ಲು ರಪ್ಪನೆ. ಏವ್ವ, ಜಸ್ಟ್ ಮಿಸ್ ಆಯ್ತು ನೋಡು. ಎಲ್ಲ ನಿನ್ ಕಾಲಾಗೆ. ಜಲ್ದಿ ಜಲ್ದಿ ಬಾ ಅಂದ್ರೆ ಬರ್ಲಿಕ್ಕೆ ತಯಾರಿಲ್ಲ. ಅಯ್ಯ ತಾಯಿ, ಎಲ್ಲಿ ತಗೋರವ, ಏನದ ನೋಡಮ್ಮೆ ಬಾ ಮುಂದಕ್ಕೆ ಅಂತಟಕ. ಯಾಕ್ರವ್ವ ಇಷ್ಟು ಜಗಳ ಆಡ್ಲಿಕತ್ತೀರಿ ಇಬ್ರು, ಏನಾಗ್ಯದ? ಕಮಲವ್ವ ಹೇಳಿಕಿಗೆ ನಂದು ಹಸಿರು ಕಲರ್ದು ಕೊಡ ತಗೊಂಡು ಆಕಿನ ಮನ್ಯಾಗ ಒಯ್ದು ಇಟ್ಕೊಂಡ, ಕೊಡು ಅಂದ್ರ ಕೊಡ್ಲಿಕ್ಕೆ ತಯಾರಿಲ್ಲ. ಏ, ಎಂತ ಕಳೈಕಿ, ನನ್ ಬಲ್ಲಿ ಇಲ್ಲ ಅಂತ ಹೇಳಿಗತ್ತೀನಿ, ಇಲ್ಲ ಕೊಡ. ನಿನ್ ಬಲ ಒಬ್ಬಕಿನ ಬಲೆ ಇರ್ತದ ಅಂತ ಕಲರ್ ಕೊಡ, ನಂಬಲೇನಿಲ್ಲ. ಮನ್ನ ನಮ್ಮ ಹೊಲದಾಗ ದನಗಳು ಕಡ್ಲಿ ಕೆಲಿತಾವಂತ ಓಡಿ ಓಡಿ ಹೊಂಟಿದ. ಕೊಡ ನಾ ನಿಮ್ಮನೆ ಮುಂದೆ ಇಟ್ಟು ಹೋಗಿನ್ನ, ಅದು ನೀನೇ ತಗೊಂಡಿದ್ದಿ, ಸೀದಾ ಕೊಡು ನನ್ನ ಕೊಡ. ನಮ್ಮನೆ ಮುಂದೆ ಇಟ್ಟು ಹೋದ್ರ ನಾನೇ ತಗೊಂಡಿದ್ದೆ ಅಂತ ಏನದ ನಿನ್ ಬಲ್ ಸಾಕ್ಷಿ? ಊರಾಗ ನೀ ಒಬ್ಬಕ್ನಿ ಕಳಿದ್ದೆ ಅಂತ ಇಲ್ಲೆಲ್ಲರಿಗೂ ಗೊತ್ತದ. ಸೀದಾ ಸೀದಾ ಅದು ಕೊಡ ಕೊಡ್ತೀನಂತೀನಿ. ಈ ಕೊಡ ತಗೊಂಡಿಲ್ಲ ಅಂತಲ್ಲ, ಬಿಟ್ಬಿಡು, ಆಕಿನ ಇದ್ದಿರ್ಬೇಕು ಅಂತದೇ ಕೊಡ. ಹೇಳ ಕಮಲವ್ವ, ಹಂಗೆ ಹೇಳದಕ್ಕ. ಯಾವ ತಾಯಿ, ನೀ ಸ್ವಲ್ಪ ಸುಮ್ ಕೊಡು, ನನ್ ಕೊಡಾದ ನನಗೆ ಗೊತ್ತದ, ನೀ ಸುಮ್ ನಡವರ್ಗ ಬರಬೇಡ ನೀ. ಅಯ್ಯ ತಾಯಿ, ಚಲೋದ್ ಹೇಳಕ್ ಹೋದ್ರೆ ಎಂಥ ಪರಿಸ್ಥಿತಿಗೆ ಬಂದಲ್ಲ ನಮ್ಮವ್ವ. ಏನವ ಕಮಲವ್ವ, ಅದು ಅಕ್ಕಿನ ಕೊಡ ಅದ, ಆಕಿ ಹೇಳಿಗತ್ತ ಆಕಿನ ಮನೆ ಮುಂದೆ ಇಟ್ಟು ಹೋಗಿನಿ, ಒಳಗೆ ನೀನೇ ಒಯ್ದಿದೆ ಅಂತ ಆಕಿ ಹೇಳಿಗತ್ತ. ಅಂಥದ್ರಾಗ ನೀ ಬಂದು ಅಂಥ ಕಲರ್ ಆಕಿನ ಬಲ್ಲು ಕೊಡೋದ ಅಂತ ಹೇಳ್ತಿ. ಇದ್ರಾಗ ನೀ ಯಾಕೆ ನಡಬರ್ಕ್ ಕುಂಟಿದ್ದಿ ಕಾರ್ಬಾರ್ ಮಾಡ್ಕೋತ? ಮತ್ತ ದುನಿಯಾದಾಗ ಇರ್ಲಾರ ಕೊಡ ಅದು ಒಂದೇ ನಿಂಬಲ್ಲದ ಏನು? ಆಕಿನ ಬಲ್ಲು ಅದ ಅಂತದೊಂದು ಕಲರ್ ಕೊಡ. ಹೇಳ ಕಮಲವ್ವ, ಹಂಗೆ ಹೇಳಿ ಒಕ್ಕ ಎರಡಕ್ಕ. ಏ ಯವ್ವ, ಜಗಳ ನೋಟಿಗೆ ಬಂದು ಇವರಿಬ್ರು ಜಗಳ ಶುರು ಮಾಡಿದ್ರಲ್ಲ ತಾಯಿ. ಯವ್ವ, ಹೊಡ್ಕೊಲಿಗತ್ರವ ಇವ್ರು ಒಬ್ರಿಗೊಬ್ರು ತಾಯಿ. ಮಸ್ತ್ ಮಸ್ತ್ ಹೊಡ್ಕರಿ. ಸುಮ್ ಕೊಡ್ತಿಲ್ಲ ಈಗ, ಈಕಿಗೊಂದು ನಾಲ್ಕು ಬಡೀರಿ, ಗೊತ್ತಾಗ್ತದ ಹೊಡ್ಕೊಂಬೋದು. ಬಂದೊಳಗೆ ಹೊಡ್ಕೋರಿ ಹೊಡ್ಕೋರಿ ಅನ್ಕೋತ. ಆಯ್ತವ, ಈಕಿನ್ನು ಪೂಜಾ ಒಂದಮ್ಮ. ಏ ಸಾಕು ಸರಿ ಹೊಸ ಮಂದಿ, ಒಂದು ಕೊಡೋ ಸಲಕ ಹೊಸ ಮಂದಿ ಜಗಳ ಆಡ್ಲಿಕತ್ತೀರಿ ಅಲ್ರೇ ಹುಚ್ಚುಗಳ. ನಿಮ್ಮಿಬ್ರದ್ದು ಹಂಗ ಅವ್ರಿಬ್ರು ಕೊಡೋ ಸಲ ಜಗಳ ಆಡಿತಾರ, ನೀವಿಬ್ರು ಯಾಕೆ ಜಗಳ ಆಡ್ಲಿತ್ತೀರಿ?
ಅಯ್ಯೋ ಹೌದಲ್ಲ, ನಾವಿಬ್ರು ಯಾಕೆ ಜಗಳ ಆಡ್ತಿದ್ದಿ ಕಲ್ಲವ್ವ? ನಾನೇ ಬಂದೆ ನಿನಗೆ ಮತ್ತೆ ಮನೆ ಕರೀಲಿಕ್ಕೆ. ಭಾಳ ಚಂದ ಮಾಡಿದೆವ ತಗೋ, ಏನು ಕರೀಲಿಕ್ಕೆ ಬಂದಿದ್ದೇವೆ ಏನೋ ನಡಿ. ಏ ಶೀಲಾ, ಆಕೆಂದು ಕೊಡ ತಗೊಂಡಿದ್ದೆ ಅಂದ್ರೆ ಕೊಟ್ಟು ಬಿಡಲ್ಲ, ಏನಾಗ್ತದ? ಅಲ್ಲ ಪಾರ್ವತಿ, ನೀನು ಹಂಗೆ ಮಾತಾಡ್ತಿಯಲ್ಲ, ನಾ ತಗೊಂಡಿಲ್ಲಕ್ಕಿಂದ ಕೊಡ ಅಂತ ಹೇಳಿಗತ್ತೀನಿ. ಇದು ಎಂತ ಹೆಂಗಸದ ಇದು, ಹೇಳಿಗತ್ತೀನಿ ನಾನು ನಿಮ್ಮ ಮನೆಗೆ ಅದ ಅಂತೇಳಿ ಮತ್ತೆ ನೀ ಅದೇ ಹೇಳ್ತೇನು? ನಡಿ ಬಾ ತೋರಿಸ್ತೀನಿ ನಿಮ್ಮ ಮನೆಗೆ ಇದ್ದಿದ್ನ. ಏನ್ ಬೇಕಾಗಿಲ್ಲ ಮನೆಗೆ ಬರೋದು, ನೀ ನಮ್ಮ ಮನೆಗೆ ಇಲ್ಲ ಅಂತ ಹೇಳಿಗತ್ತೀನಿ ನಾ. ನಿಮ್ಮ ಮನೆಗೆ ಇಲ್ಲ ಅಂತಂದ್ಮೇಲೆ ಆಕಿ ನಿಮ್ಮ ಮನೆಗೆ ಬಂದ್ರೆ ನಿನಗೇನು ತ್ರಾಸ ಆಯ್ತದ? ಆಕಿನ ಎಂತ ಕೊಡೋದು ಆಕಿ ತೋರಿಸ್ತಾ ತಗೋಲ. ಹ್ಞೂ ಗೊತ್ತಾಗ್ತದಲ್ಲ ಈಗ ತಾ ಕಳು ಮಾಡಿದ್ದು, ಅದಕ್ಕೆ ಬರ್ಲಿಕ್ಕೆ ಬ್ಯಾಡ ಬ್ಯಾಡ ಅಂತ ಈಗ. ಸುಮ್ಮ ನೀ ಇಲ್ದೊಂದು ಮಾತಾಡ್ಬೇಡ, ನಮ್ಮ ಮನೆ ಕೊಡ ಇಲ್ಲ ಅಂತ ಹೇಳ್ತೀನಿ. ಅದು ನಿಮ್ದೇ ಅದ, ಅಲ್ಲಿ ಏನ್ ಸಾಕ್ಷಿ ಅದ ನಿನ್ ಬಲ್ಲಿ? ಸಾಕ್ಷಿ ಬೇಕು ನಿನಗ ಸಾಕ್ಷಿ? ಆ ಕೊಡ ಥೋಡೆ ಬಗ್ಗಿಸಿ ನೋಡು, ಅದ್ರ ಮ್ಯಾಲ ನಾ ಹೆಸರು ಬರ್ದೀನಿ ಎನ್ ಅಂತ ಹೇಳಿ, ನಮ್ಮ ಮನೆಯವ್ರ ಹೆಸರ. ಏ ಆಕಿ ನನ್ನ ಕಳ್ಳು ಅಂತ ಹೆಸರು ಇಟ್ಬಿಟ್ಳು ಆ ತಾಯಿನ ಊರಾಗ ಹೆಸರು ಇಲ್ದಂಗ ಮಾಡ್ಬಿಟ್ಳು ಈಕಿ ನನಗ. ಭಂಡ ನೋಡು ಭಂಡ ಎಷ್ಟರ ಮಾಡ್ತಾಳ. ನಡಿ ತೋರ್ಸ್ ನಡಿ ಕೊಡೋದು, ಅದು ಹೆಸರು ಇದ್ದಿದ್ದಿಲ್ಲ ಅಂದ್ರೆ ಬಿಟ್ಟು ಬಿಡ್ತೀನಿ ನಾನು. ಬಾ. ಒಂದು ಸರ್ತಿ ಹೇಳಿ ತಿಳಿತದಿಲ್ಲ, ನಮ್ಮ ಮನ್ಯಾಗ ನಿಂದು ಕೊಡ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ತಡಿ, ಫೋನ್ ಬಂದದ, ಫೋನ್ನ ಮಾತಾಡ ಬರ್ತೀನಿ. ಯಾಕೆ ಅಷ್ಟು ದೂರ ಹೋಗಿ ಮಾತಾಡ್ಲಿಕತ್ತ? ಈ ಪಿಂಟ್ಯ ಜಯಮ್ಮನ್ ಕೊಡೋದು ಕೆಳಕ ಆಕಿ ಏನೋ ಎನ್ ಅಂತ ಬರ್ದಾಳ ಅಂತ ನೋಡು, ಅದು ಕೆಡಸು. ಆಕಿ ಮನೆಗೆ ಬರ್ತೀನಿ ಅಂತಿಂತ ಕೊಡ ತೋಲಿಕ್ಕಿ. ಹಾ ಆಯ್ತು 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 ರೀ, ಬರ್ತೀನಿ ರೀ ಬರ್ತೀನಿ ರೀ ಬರ್ತೀನಿ ರೀ. ಯಾರು ಫೋನ್ ಹಚ್ಚಿದ್ರ? ಏ ನಮ್ಮ ರಿಲೇಷನ್ದಾಗ ಯಾರು ಫಂಕ್ಷನ್ ಅದ ಅಂತ ಫೋನ್ ಹಚ್ಚಿದ್ರೆ ಹೇಳಿಕ್ಕಿ. ಈಗ ಹೇಳು ನಿಂದೇನು ಸುದ್ದಿ ಈಗ? ಅದು ಕೊಡ ನೋಡ್ಲಿಕ್ಕೆ ಬರ್ತಿ, ನಡಿ ಮನಿ ನೋಡಿ ನಡಿ. ಏ ಎಷ್ಟರೇ ಸುಳ್ಳು ಹೇಳ್ತಿ ಶೀಲಾ, ನಮಗೆಲ್ಲ ಕೇಳಿಸದ, ನಾವು ಈಗ ನಿಂತು ಕೇಳಿಸ್ಕೊಂಡಿದ್ದೆವು. ನೀ ಪಿಂಟ ಹೇಳ್ತಿದ್ದಿಲ್ಲ ಅದು ಕೊಡೋದು ಈ ಕೆಳಗಿಂದು ಎನ್ ಅಂತ ಬರ್ದಿದ್ದು ಕೆಡಸ ಅಂತ ಹೇಳಿ. ಏ ಅಷ್ಟು ದೂರ ನಿಂತು ಮಾತಾಡಿದ್ರು ಕೇಳಿಸ್ತೀವ್ರಿ. ಮರ್ಯಾದೆಲಿಂದ ನಾನು ಕೊಡ ಕೊಟ್ಟಿ ಚಲೋ ಅದ, ಇಲ್ಲಂದ್ರೆ ನೋಡು ಮತ್ತ. ಬಾ ಬಾ ಕೊಡ್ತೀನಿ ನಿನ್ನ ಹರಕ ಬಾಯಿ ಕೊಡ ತಗೊಂಡು ನಾ ಏನು ಮಾಡಲಿ? ಏ ಅವ್ವ, ಎಷ್ಟು ನಾಟಕ ಮಾಡ್ತೆ ತಾಯಿ, ಎಷ್ಟೊತ್ತನ ಇಲ್ಲಿ ಇಲ್ಲ ಅಂದಿ. ಏ ಅವ್ವ, ನಂಗೆ ನೆನಪು ಹೋಗಿತ್ತು, ನಮ್ಮ ಪಿಂಟೆ ಅಂದೆ ಈಗ ಫೋನ್ ಮಾಡಿ ಎರಡವ ಅಮ್ಮ ಅಂತ ಕಲರ್ದು ಕೊಡಗಳು ಅಂತೇಳಿ. ನೋಡ್ದಿಲ್ಲ, ನಾ ಹೇಳೀನಿ ಊರಾಗ ನೀ ಒಬ್ಬಕನೇ ಕಳ್ಳಿದ್ದಿ ಇಂಥವೆಲ್ಲ ಕೆಲಸ ಮಾಡಾಕಿ. ನಡಿ ಕೊಡು ನಡಿ ಮನಿ. ಮುಗೀತ್ ನಡವ ಇಬ್ಬರದು ಜಗಳ. ಏ ಬಾರೇ ಪಿಂಕಿ, ನೀ ಯಾಕಿನ ಹಂಗೆ ಮಾರಿ ಒಣಗಿಸ್ಕೊಂಡ್ ಕೂತಿದಿ? ನಡಿ ಮನೆ ಹೋಗಮ್ಮ.